ಇಷ್ಟದಪ್ಪ ಇದು ತರ ಹುಳಿ, ಸ್ವೀಟ್ ಇಲ್ಲ.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ಬ್ಲಾಗ್ಸ್. ನಾನು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ತೋಟದ ಹತ್ರ ಬಂದಿದ್ದೀನಿ. ನಮ್ಮ ಹಸ್ಬೆಂಡು ಎಳ್ಳೀರು ಕೆತ್ಕೊಡ್ತಾ ಇದ್ದಾರೆ. ಇವಾಗ ಎಳ್ಳೀರು ರೇಟ್ ಇದೆ ಮೂವತ್ತಾರು ರೂಪಾಯಿ ಒಂದು ಎಳ್ಳೀರಿದೆ. ಹಾಗಾಗಿ ಎಳ್ಳೀರನ್ನ ಸೇಲ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕುಡ್ದಿದ್ದ ಎಳ್ಳೀರು ಸ್ವೀಟ್ ಇರಲಿಲ್ಲ, ಹಾಗಾಗಿ ಇನ್ನೊಂದು ಎಳ್ಳೀರನ್ನ ಕೆತ್ಕೊಡ್ತಾ ಇದ್ದಾರೆ.
ಅಷ್ಟಪ್ಪ ಕುರ್ಬ ಎಲ್ಲನೂ ಗಿಡಗಾಕ್ಯಾರಪ್ಪ ಸಣ್ಣ ಸಣ್ಣವು ಮರ ಇದು. ನಾವೆಲ್ಲ ಬೇರೆ ಇಷ್ಟಿಷ್ಟಿದ್ದು.
ಅಮ್ಮ, ಈ ಮರ ಎಲ್ಲ ಅಪ್ಪ ಉರ್ತಾಗ ಹಾಕಿರೋದೇನಮ್ಮ? ಹಾಂ.
ತಣ್ಣಗೈತೆ, ಚೆನ್ನಾಗೈತೆ. ಅದಕ್ಕಿಂತ ಇದು ಪರವಾಗಿಲ್ಲ, ತಣ್ಣಗೈತೆ. ಮತ್ತೆ ಬಂಬ್ಲೆ
ನನ್ ಚೆನ್ನಾಗಿತ್ತು.
ತೂಕ ಕೊಡು.
ಹ್ಞೂ. ಅಂತ ಎಷ್ಟು ಆಗ್ತೀಯ?
ಹೇಳು,
ಅದು ಆಮೇಲೆ ಕುಡಿ ಅಂತ ಮಾಡ್ಬೇಕು ಅಂತ
ಎಳ್ಳೆ ರೇಟ್ ಹೆಂಗೈತೆ?
ಮೂವತ್ತಾರು
ಹಾಂ,
ಮೂವತ್ತಾರು
ರೇಟ್ ಅಷ್ಟೊಂದೈತಾ? ಹಾಂ, ಒಂದು ಎಳೀರು? ಹಾಂ, ಸಣ್ಣವೇ. ಹ್ಞೂ,
ಎಲ್ಲ
ಅಷ್ಟೊಂದೈತಾ? ಎಷ್ಟು ಸಿಗುತ್ತೆ ಎಳ್ಳೀರು?
ಎಷ್ಟು ಗೊತ್ತಾ?
ಒಂದು ಐವತ್ತು ಸಾವಿರ ಸಿಗುತ್ತಾ?
ಹಾಂ,
ಐವತ್ತು ಸಾವಿರ
ಐವತ್ತು ಸಿಗೋಕೆ ಎಷ್ಟು ಬಿಡ್ಬೇಕು?
ಎಷ್ಟು?
ಹಲೋ, ಬೇಕಾಗಿ
ಅಪ್ಪ ನಿನಗೆ ಇಡೋಣ ಅಲ್ಲಿ ಕುಡಿಕೆ ಅಲ್ಲಿಡೋಣ.
ಹ್ಞೂ. ಹಂಗ.
ನೋಡಿ.
ಎಷ್ಟೊತ್ತಿಗೆ ಬೇಕು? ಪಂಚರ್ ಆಯ್ತು, ಈಗ ಪಂಚರ್ ಹಾಕ್ಸ್ಕೊಬರಕ್ಕೆ ಹೋಗ್ಬೇಕು. ತಗೋ ಹಿಡ್ಕೊ.
ನಮ್ಮ ಗೌಡ್ರು ಗಾಡಿ ಪಂಚರ್ ಆಗಿದೆ, ಹಾಗಾಗಿ ನಾವೇನೇ ಟೈರ್ ತೊಗೊಂಡು ಆಂಟಿ ನಾನು ಉದಯಪುರಕ್ಕೆ ಹೋಗ್ತಾ ಇದ್ದೀವಿ ಪಂಚರ್ ಹಾಕ್ಸ್ಕೊಬರೋಕೆ ಅಂತ ಅಂದ್ಬಿಟ್ಟು. ಆಂಟಿ ಇಲ್ಲಿ ಅವ್ರ ತೋಟದ ಹತ್ರ ಜಾಯಿನ್ ಆಗ್ತಾ ಇದ್ದಾರೆ.
ನಮ್ಮ ಯಜಮಾನ್ರ ಗಾಡಿ ಪಂಚರ್ ಆಗಿ ನಿನ್ನೆ ನೈಟೇನೆ ತೋಟದ ಹತ್ರ ಬಿಟ್ಬಿಟ್ಟು ಬಂದಿದ್ರು. ಹಾಗಾಗಿ ಅವ್ರನ್ನ ಇವಾಗ ತೋಟದ ಹತ್ರ ಬಿಟ್ಟು ತೋಟದ ಹತ್ರ ಬಿಟ್ಟು ಅವ್ರನ್ನ ನಾವು ಎಂಥದ್ದು ಟೈರ್ ಕೊಟ್ಟಿದ್ದಾರೆ, ಅದನ್ನು ಹೋಗ್ಬಿಟ್ಟು ಪಂಚರ್ ಹಾಕ್ಸ್ಕೊ ಬರ್ಬೇಕು ಇವಾಗ ಬೇಗ.
ಹಾಯ್ ಫ್ರೆಂಡ್ಸ್, ಪಂಚರ್ ಹಾಕ್ಸ್ಕೊ ಬರಕ್ ಹೋಯ್ತಾ ಇದೀವಿ. ಪಂಚರ್
ಆಂಟಿನೂ ಬರ್ತಾರಂತೆ, ಐಬ್ರೋ ಮಾಡಿಸ್ಬೇಕು ಆಂಟಿ. ನಮ್ಮ ಯಜಮಾನ್ರು ಹೇಳಿದ್ದು ಹ್ಯಾಂಡ್ ಪೋಸ್ಟಿಗೆ ಹೋಗು ಅಂತ, ನಾವು ಆಂಟಿ ಐಬ್ರೋ ಎಲ್ಲ ಮಾಡಿಸ್ಬೇಕಲ್ಲ, ಅದಕ್ಕೆ ಉದಯಪುರಕ್ಕೆ ಹೋಗ್ತೀವಿ. ಕೂತ್ಕೊಳ್ಳಿ.
ನಿದ್ದೆ ಬರಕ್ಕಲ್ವಂದ್ ನನಗೆ ಇಬ್ರು ಮಾಡ್ತಾರೆ.
ತಡಿಯವ ಇಟ್ಕೊತೀನಿ ಆಂಡ್ಲಾ ಬಿದ್ಯಾ.
ಮತ್ತೆ ಹೊತ್ತು ಎತ್ತಿ ಅಂತ ಯಾಕೆ ಮಾಡ್ತೀಯ?
ಇವ್ರಿಗೆ ಐಬ್ರೋ ಮಾಡಿಸ್ದಿಲ್ಲ ಅಂದ್ರೆ ನನಗೆ ಯಾಕೆ ನಿದ್ದೆ ಬರಕ್ಕಲ್ಲ? ಆಂಟಿ ನೈಟೆಲ್ಲ ನಿದ್ದೆ ಮಾಡಿಲ್ಲ, ನಿನ್ನೆ ಚಂದ್ರಾಯಪಟ್ಟಣದಿಂದ ಹಂಗೆ ಕರ್ಕೊ ಬಂದೆ ಅಂತ ಅಂದ್ಬಿಟ್ಟು.
ಹಂಗೇನಿಲ್ಲ ಫ್ರೆಂಡ್ಸ್, ನೀನೆಲ್ಲೇ ಮಾಡಿಸ್ಕೊತೀನಿ ಅಂದೆ, ನಾಳೆ ಮಾಡಿಸ್ಕೊಳ್ಳಿ ಅಂತ ನಡಿ ಅಂದ್ಬಿಟ್ಟು ಈಗ ಹೆಂಗಿದ್ರು ಹೋಯ್ತಾ ಇದೀವಲ್ಲ ಅದಕ್ಕೆ ಅಂತ ಮತ್ತೆ ಇಬ್ರಕ್ಕಾಗಿ ಹೋಗಕ್ಕಾಗುತ್ತಾ? ಹಬ್ಬ ಐತೆ ನಮ್ಮೂರಲ್ಲಿ, ಹಬ್ಬ ಅಲ್ವಾ ಇನ್ನ ಮಂಗಳವಾರ ನಡಿ ಜಾತ್ರೆ ನಮ್ಮೂರಲ್ಲಿ, ನಮ್ಮ ಅಪ್ಪ ಮನೇಲಿ.
ಎಂತ ಬೋವಾ ಅವ್ರ ಊರವ್ರ ಅಪ್ಪನ ಮನೆಗೆ ಹೋಗಕ್ಕೆ. ಮತ್ತೆ ಮನೇಲಿ ಸಿಗ್ತೀವಿ, ಮನೇಲೆಲ್ಲ ಪಂಚರ್ ಹಾಕ್ಸಿ ಬರಕ್ಕೆ ಹೋಗ್ತೀವಿ. ಫ್ರೆಂಡ್ಸ್ ಇವಾಗ ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ
ಫ್ರೆಂಡ್ಸ್ ನಡಿವಾ ಹೇಳಿ, ನಾ ಬಂದು ವರ್ಷ ಹೊತ್ತಾಗ ಇಷ್ಟ ಗಂಟ ಹೊಂಟ್ಲ ಏ ಬಾ ನೀನ ತೆಗ್, ನನ್ನ ದನ ನೀರು ಕುಡ್ಸಕ್ ಬರ್ಬೇಕು ಈಗ ಗೊತ್ತೀನಿ ಈಗ ನಡಿ.
ಮನೆ.
ಹಾಗಾಗಿ ದುಡ್ಡೇ ಬಿಟ್ಟು ಬಂದೆ ಹೋಗಿ ಮಾಡಲ್ಲ ತೋಟದ ಹತ್ರ, ಹೆಂಗಿರ್ತೀವಿ ಹಂಗೆ
ಇವತ್ತು ಹುಚ್ಚಿ ಆಗ್ಬಿಡ್ತೀನಿ ನಾನು.
ಎಂಥದಿಲ್ಲ, ಆಂಟಿ ಐಬ್ರೋ ಮಾಡಿಸಿದ್ರು.
ಮುಗಿಸ್ತೆ.
ನೀವು ಅಲ್ಲಿ ಮಿರರಲ್ಲಿ ಕಾಣಿಸ್ತಿದ್ರೆ ಬಿಡಿ. ಹುಚ್ಚಿ ಥರ ಅಂತ ಸ್ನಾನ ಮಾಡ್ಕೊಂಡು ನೀಟಾಗಿ ರೆಡಿ ಆಗೋರೆ ಫ್ರೆಶ್ ಆಗಿ
ಚೆನ್ನಾಗೇ ಕಾಣಿಸ್ತಾ ಇದಾರೆ.
ಕೆಲಸ ಜಾಸ್ತಿ ಆಯ್ತು ಇವತ್ತು.
ಮಾಡಿದೆ.
ಹಂಗೇನಿಲ್ಲ ಬಿಡಿ,
ಉದಯಪುರ ಯಾರಾದರೂ ಇದ್ರೆ ಇಲ್ಲ ಐಬ್ರೋ ಮಾಡ್ಸೋಕೆ ಬನ್ನಿ ಫ್ರೆಂಡ್ಸ್.
ನಾವು ಇದೇ ಪಾರ್ಲರಿನ ಬರೋದು, ಚೆನ್ನಾಗಿ ನೀಟಾಗಿ ಮಾಡ್ತಾರೆ ಎಲ್ಲರೂ ಬಂದು ಇಲ್ಲೇ ಇಬ್ರ ಮಾಡಿಸಿ.
ಶಿಲ್ಪ ಅಕ್ಕ, ಶಿಲ್ಪ ಅಂತ ಅಂದ್ಬಿಟ್ಟು ಇವ್ರ ಹೆಸರು. ಸೊ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಐಬ್ರೋ ಎಲ್ಲ ಮೇಕಪ್ ಫೇಶಿಯಲ್ ಎಲ್ಲ ಮಾಡ್ತಾರೆ. ಇಲ್ಲೇ ಉಬೆ ಉದಯಪುರ ಸಾರಿ ಉದಯಪುರ ನಿಯರ್ ಇದ್ದರೆ ಇಲ್ಲಿ ಬಂದು ಮಾಡಿಸ್ಕೊಳ್ಳಿ.
ಇನ್ನೊಂದು ದಿವಸ ಬರ್ತೀವಿ.
ಚ ಅವ್ರನ್ನ ಯಾರಾದರೂ ಚೆನ್ನಾಗಿಲ್ಲ ಅನ್ನೋಕ್ಕಾಗುತ್ತಾ? ಈ ಕಮೆಂಟ್ ಮಾಡಿ ಅವ್ರು ಏನಾದ್ರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಹುಚ್ಚುಚ್ಚು ಥರ ಇದ್ದೀನಿ ಮಾಡ್ಬೇಡ ಅಂತಿದ್ದಾರೆ. ಚೆನ್ನಾಗಿಲ್ವಾ ಚೆನ್ನಾಗಿದ್ದಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದ್ದಾರೆ, ಹುಚ್ಚು ಥರ ಏನೂ ಇಲ್ಲ, ಫ್ರೆಶ್ ಅಪ್ ಆಗಿ ಪೂಜೆ ಗೀಜೆ ಎಲ್ಲ ಮಾಡಿ ಬಂದಿರೋ ಥರನೇ ಕಾಣಿಸ್ತಿದ್ದೀರ.
ಆಯ್ತಾ?
ಹೇಳಿ
ಕೊಡಿಲ್ಲಿ ಇದ.
ಏನೋ ಒಳ್ಳೆ ಬಿಸ್ನೆಸ್ ಅಂತ ನೋಡಿ
ಹಾ,
ಹೇಳ್ತೀನಿ. ಇವಾಗ ಮನೆಗೆ ಬಂದ್ವಿ. ಆಂಟಿ ಆಂಟಿಗೊಂದು ಎಳ್ಳೀರು ತಂದಿದೆ, ಕುಡಿತಿದ್ದಾರೆ.
ಅಂದಿರ
ಏನ್ರಲ್ಲಿ ಕೆತ್ಗೆತ್ತೀರಾ? ಪಾತ್ರೆ ಏನೂ ತೊಳೆದಿಲ್ಲ, ಏನೂ ಕ್ಲೀನ್ ಮಾಡಿಲ್ಲ.
ಆಗ್ಲಿ ಬಿಡತ್ತೆ. ಕುಡ್ಲು ಕೊಟ್ಲಿ
ಬೆಳಗ್ಗೆನೆ ಮುಗಿಸಿದ್ರೆ ಕೆಲಸದ ನಿಜವಾಗ್ಲೂ ಬೆಳಗ್ಗೆಯಿಂದ ಸಂಜೆವರೆಗೂ ಆರಾಮಾಗಿರ್ಬೋದು.
ಇಲ್ಲ, ನಿಮ್ಮ ಮನೆಗೆ ಒಂದ್ ಕುಡ್ಲಿಲ್ವಾ?
ಅಲ್ಲಿ
ಅದಂಗೆ ಎಡ್ತತ ಕುಳ್ಳಿ ನಾನು ನಿಂಗೆ ಎಡ್ತತೆ.
ನಾನೇನು ಮಾಡೋಣ, ಬೆಳಿಬೇಕಾಯ್ತು ನಮ್ಮಂಗೆ.
ಏಣಿ ಮಾಡ್ಸಿಲ್ಲ ಅದಕ್ಕೆ ನಿಮ್ಗೆ ನೋಡಿ ನಿಂಗೆ ಏಣಿ ನಿಂಗೂ ಬೇಕಲ್ಲಿರು.
ತಳವಾ ಪಾತ್ರೆ ತೊಳಿಬೇಕು, ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು, ಅಡುಗೆ ಮಾಡಬೇಕು, ಹೊಸಿ ಕೆಲಸ ಎಲ್ಲ ಹುಚ್ಚು ಹಿಡಿತದ ನನ್ನ ಕೆಲಸ ಇದ್ಬಿಟ್ರೆ ಬೆಳಗ್ಗೆನೆ ಮುಗಿಸ್ಬಿಡ್ತೀನಿ.
ಅಯ್ಯ, ಎಳ್ನೀರ್ ಬೇಕಾ ಹೇಳು. ಬೇಕಾ?
ಒಂದೊಂದು ದಿವಸ ಬೆಳಗ್ಗೆ ಬೇಡ ನನಗೆ ಕುಡೀರಿ.
ಯಾಕ್ಲೆ?
ನಾನು ಕುಡಿದು ಬಂದೆ, ನಮ್ಮ ಗೌಡ್ರು ಕೆತ್ಕೊಟ್ರು.
ರೋ ಲೋಟ ಕೊಡು,
ಹಂಗೆ ಕುಡೀರಂಟಿ.
ನಿಂಗೋಸಿ ಕೊಡ್ತೀನಿ. ಮಾರ್ಕ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ,
ಇವ ಅಮ್ಮಂಗೆ ಏನು ಕೊಡಬಾರ್ದು. ಈಗ ಕೊಡ್ತೀನಿ ಕೊಡ್ತೀನಿ ಕೊಡ್ಲಿ ಅಂತ.
ಸೂಪರಾಗಿ. ನಿಂಬೆ ಹಣ್ಣು ಕೊಡಕತ್ತಿದ್ ಗಿಣ್ಕೆಳಿವೆ ಚೆನ್ನಾಗಿರೋದೊಳೆ ಜ್ಯೂಸ್ ಕೊಡು.
ಆಂಟಿ ಅಲ್ಲೈತಲ್ಲ ಗೇಟಿಗೆ ಹೋಗ್ಬತ್ತೀನಿ ತಡ್ರಿ ಐತಿಗೆ.
ಎಲ್ಲಿ
ನಿಂಬೆ
ಹುಡೋಕ್ ತಾವ ಇದಕ್ಕೆ ಹಿಂಡ್ಕ್ಯಂತ ಇನ್ನೋದಕ್ಕೆ ನಂಗೆ ನಿಂಬೆ ಹಣ್ಣು ಹಿಂಡ್ಕ್ಯಂಗ್ ಕುಡಿದ್ರೆ ಚಂದ ಎಳ್ನೀರು.
ನಿಮ್ ನಿಂಬೆಹಣ್ಣು ತಗೋತೀನಿ. ಹ್ಞೂ ಕಣ ಆಂಟಿ, ತರನಾ ತರನಾ ತರ್ರಿ ಹಂಗಾರೆ.
ಅಲ್ಲಿ ಬರುವಾಗ ಒಂದು ಹಿಡ್ಕೊ ಬರಕತ್ತೀವ ಬರುತ್ತಾ ಅದ ಅದಕ್ಕೆ ಹಿಂಡ್ಕೊಡಿ ಒಂದು ಇನ್ನೊಂದು ದಿವಸ
ಇಟ್ಕೊಳ್ಳಿ ಫೋನ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಫೋನ್. ಎಳ್ಳೀರು ಕೊಡೋದಲ್ಲ, ನಿಮ್ಮ ಬೆಳೆ ಬೇರೆ ಕೊಡ್ತಾರೆ, ಕುಡಿಯಮ್ಮ ಸುಮ್ಮನೆ.
ಇರಲಿ. ಸೂಪರ್ ಐತೆ ಬಂಬ್ಲು. ತಡೆ ಸಂಜೆ ತಡೆ.
ಅಣ್ಣ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತಿ ಕಣಣ್ಣ.
ಅಕ್ಕೋ ಸಾಕತ್ತೈತ್ ಕಣಕ್ಕ ಬಂಬ್ಲು.
ಬೆಳಗ್ಗೆನೆ ಕೆಲಸ ಮುಗಿಸ್ಬಿಟ್ರೆ ಒಂಥರ ಆರಾಮಾಗಿರ್ಬೋದು. ಸೊ ಯಾವಾಗ ಕೆಲಸ ಮುಗಿಸಿಲ್ಲ ಅಂತಂದರೆ ಕೆಲಸ ಇದೆ ಕೆಲಸ ಇದೆ ಅನ್ನೋದೇ ಒಂಥರ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಸೊ ಇವಾಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಮಗಳು ಕರ್ಕೊಬರೋಕ್ಕೆ ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ರಜಕ್ಕೆ
ಆ ಹುಡುಗಿ ನಾನು ಹೋಗ್ದವ್ರ ಮಗಳು ಬರಕಲ್ಲ ಅಂತ ಅಂತ ಅದಕ್ಕೆ ನನ್ನ ಕರ್ಕೊಯ್ತಾಳೆ ಫ್ರೆಂಡ್ಸ್. ಐಬ್ರೋ ಮಾಡ್ತೀನಿ ಅಂತ ಹೋಯ್ತಾ ಇದ್ದೀನಿ.
ಇಲ್ಲ,
ಆಗಲ್ಲ
ಅಮ್ಮ ಬೇಕು ಅಂತ ಅಂದ್ಬಿಟ್ಟು ಮೂರು ದಿವಸದಿಂದ ನನಗೆ ಫೋನ್ ನಮ್ಮ ಅಮ್ಮನ ಕೈಲಿ ಫೋನ್ ಮಾಡಿಸ್ತಾನೆ ಇದ್ದಾಳೆ, ಬಂದು ಕರ್ಕೊಂಡೋಗಮ್ಮ ಅಂತ ಅಂದ್ಬಿಟ್ಟು.
ಕಣ್ಣೆಲ್ಲ ರೆಡ್ ಆಗಿ ಯಾಕೋ.
ಹಾಗಾಗಿ ಕರ್ಕೊಬರ್ತೀನಿ ಇವತ್ತು.
ನಡಿಯೋ ಹೋಗ್ಲಿ.
ಹಾಂ ಇಲ್ಲಿ ಇವು ತೆಗ್ದಾಕಿ ಬಾ ಫ್ರೆಂಡ್ಸ್. ಹಂಗೆ ದಾರಿನಲ್ಲಿ ಬರ್ಬೇಕಾದ್ರೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ ನೀರು ಸೇಬು ಅಂತ ಅಂದ್ಬಿಟ್ಟು ನೀವೇ ಕಮೆಂಟ್ ಮಾಡಿದ್ರಿ.
ಕೊಡಿಲಿ ತಕ್ಕೊಡ್ತೀನಿ ಅದ ತಕ್ಕೊಡ್ತೀನಿ ಬಿಡು ಇಲ್ಲ.
ಅದನ್ನ ಅವ್ರ ಮನೇಲಿ ಒಳಗಿದ್ರು, ಯಾರೂ ಇರಲಿಲ್ಲ ಆಚೆ, ಹಾಗಾಗಿ ಸ್ವಲ್ಪ ಕಿತ್ಕೊಂಡ್ಬಂದ ಕಾಣ್ದಂಗೆ.
ಚಂದಂಡಿ ಹೆಬ್ಬೆಟ್ ಕೊಟ್ರ
ಹ್ಞೂ, ನಾ ಕೊಟ್ ಬಂದೆ.
ಚಿನ್ನಮ್ಮ
ಇವಾಗ
ಇವತ್ ಕೊಡ್ತೇ ಇಲ್ಲ.
ಚಿನ್ನಮ್ಮ ಬಂಗ್ರಿ
ಈ ನೀವು ಮನೆ ದಿವಸ ಅಲ್ಲೆಲ್ಲ ಆದ್ಮೇಲೆ ನಮಗೆ ಬರೋದು ನಾಳೆ ಇವತ್ತು.
ಮುದ್ದು.
ಯಾವ ಅನ್ನ ಕೊಡ್ಲಾ?
ಅಯ್ಯೋ ಎರಡು ಜಡ ನೋಡೆ ಇವಳ.
ಶಾಂತ
ಇವನೇ ಹುಡುಗ, ಹುಡುಗಿ ಯಾರು?
ಯಾರ ಪಾಪ ಹುಡ್ಗನ್ ಕಾಫಿ ಕುಡ್ಕೊಂಡ್, ಆ ಹುಡ್ಗನ್ ಕಾಫಿನ ಕಿತ್ಕೊಂಡ್ ಕುಡಿತಾನೆ ನನ್ನ ಮಗ ಇವನು.
ಸುಡ್ತೈತೆ ಸುಡ್ತೈತಿ,
ಆ ಹುಡ್ಗ ಸಿಟ್ಟಿಗೆ ಅದ್ರ ಕಾಲ್ನ ಕಡ್ಕತೈತೆ.
ಓ ಸುಡ್ತೈತಿ.
ಕುಡ್ಕಳ ಕುಡ್ಕಳ ಪ್ರಮೋದ, ನೀನೆಲ್ಲ ಕುಡ್ಕಳ, ಕೊಡ್ಬೇಡ ಅವನಿಗೆ.
ಕೊಡ ನಿಂಗೆ
ಓಡ್ ಬತ್ತಾವನಿ ಖುಷಿ
ಬೋರ್ಡ್ ಬಂದಿದೆ ಕಾಲ್ ಮೇಲೆ ಚಲ್ತ ನೋಡ್ಕ ಶಿಟ್ಟು ಬಂದ್ರ
ಕೊಡಲೆ.
ನೋಡಲ್ಲಿ ಅಲ್ಲಿ ಕಾಲ್ ಕಟ್ಕೊತಾರ ಶಾಂತಾಂಟಿ, ಕಾಲ್ ಕಟ್ಕೊತಾರ ನಾವು ಸಿಟ್ಟಿಗೆ. ಏ ಬಂದ ಬಂದ, ಕೊಳ್ಳ ಕೊಳ್ಳ ಕೊಳ್ಳ.
ಏ ಮಮ್ಮಿ, ಕಾಫಿ ಟೀ ಯಾಕೆ ಕೊಡ್ತಿ ಮಕ್ಳಿಗೆ?
ಕಾಪಿ ಅಯ್ಯೋ ಚೂರು ಚೂರು ಕೇಳ್ತಾವಲ್ಲ, ಹಾಲು ಕುಡ್ಸಿದ್ದೆ ಈಗಿನವೇ.
ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದು. ಸೊ ಮಳೆ ಬರಂಗಾಯ್ತು, ಸ್ವಲ್ಪ ಸೋನೆ ಥರ ಬಂತು. ಹಾಗಾಗಿ ಹೋಯ್ತಾ ಹೋಯ್ತಾ ಆಮೇಲೆ ಜಾಸ್ತಿ ಮಳೆ ಬಂದ್ಬಿಡುತ್ತೆ, ನೆನ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಆ ಅಮ್ಮ ಟೀ ಮಾಡಿದ್ರು. ಹಾಗಾಗಿ ಕುಡ್ಕೊಂಡು ಕೂತಿದ್ದೀವಿ. ನನ್ನ ಮಗಳು ತುದಿಗಾಲಲ್ಲೇ ನಿಂತಿದ್ದಾಳೆ, ಬಿಟ್ಟಿರೋದೇ ಇಲ್ಲ ನನ್ನ, ಇಷ್ಟು ದಿವಸ ಬಿಟ್ಟಿರೋದೇ ಹೆಚ್ಚು. ಸೊ ಡೈಲಿ ಅಮ್ಮ ಬೇಕು ಅಂತ ಅಂದ್ಬಿಟ್ಟು ನೈಟು ತಳ್ತಾ ಇದ್ಲಂತೆ. ಸೊ ಹಾಗಾಗಿ ನಮ್ಮಮ್ಮ ಫೋನ್ ಮಾಡಿದ್ರು, ಅಳ್ತಾ ಇದ್ದಾಳೆ ಬಂದು ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು. ಅವಳು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನನ್ನ ಬಿಟ್ಟು ಯಾವತ್ತೂ ಜಾಸ್ತಿ ದಿವಸ ಇಲ್ಲ, ಒಂದು ದಿವಸ ಎರಡು ದಿವಸ ಅಷ್ಟೇ. ಅಮ್ಮನೂರಲ್ಲಿ ನನ್ನ ಮಗ ತುಂಬ ದಿವಸ ಚಿಕ್ಕ ವಯಸ್ಸಲ್ಲಿ ತುಂಬ ಅಂದರೆ ನಮ್ಮಪ್ಪ ಇದ್ದಾಗ ಒಂದು ವಾರ ಹದಿನೈದು ದಿವಸದವರೆಗೂ ಇಟ್ಕೊತಾ ಇದ್ರು. ಇವಳನ್ನ ಮಾತ್ರ ಇಟ್ಕೊಳ್ಳೋಕ್ಕೆ ಆಗಲ್ಲ, ನಮ್ಮಮ್ಮ ಅದನ್ನು ಹೇಳ್ತಾ ಇರ್ತಾರೆ, ಇವಳನ್ನ ಇಟ್ಕೊಳಕ್ಕಾಗಲ್ಲ, ಬಂದು ಕರ್ಕೊಂಡು ಹೋಗು, ಅಳ್ತಾಳೆ ಯಾವಾಗಲೂ ಹಠ ಮಾಡ್ತಾಳೆ ಅಂತ ಅಂದ್ಬಿಟ್ಟು. ನಮ್ಮ ಹಸ್ಬೆಂಡೂ ಅಷ್ಟೇ ಮಗಳನ್ನ ಬಿಟ್ಟಿರಲ್ಲ, ಅವ್ರೂ ಡೈಲಿ ಕರ್ಕೊಂಬ ಕರ್ಕೊಂಬ ಅಂತ ಹೇಳ್ತಾನೆ ಇದ್ರು. ಸೊ ಹಾಗಾಗಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ.
ತಕೋತಾನೆ
ಆ ಹುಡುಗಿ ಆ ಹುಡುಗಿದ ಎಂಗೇಜ್ಮೆಂಟ್ ಅಂತೆ ರಾತ್ರಿ ಹುಡುಗಿದ್ ಬುಧವಾರ.
ಹೆಂಗ್ ಹೇಳೋದಾಗಿ ಯಾವ ಆರ್ಮಿ
ಹಂಗೆ ಅಷ್ಟು ಬೇಗ ಹಂಗೆ ಉಸಿರು ಕಟ್ಟಿ.
ಏ ಏನ್ ಹಾಕಲ್ ನಡೀವಾ, ಏನ್ ಬರೀ ಕಾಲದು
ಹಾ ಮಳೆ ಬತ್ತು ಮಳೆ ಬತ್ತು ಮಳೆ ಬತ್ತು.
ಶೂ ಆಯ್ತಲ್ಲ
ಏನ್ ಕೊಚ್ಕೋತೀಯ?
ಕರ್ಕೊಂಡೆ
ಇಳಿಸು, ಇಳಿತತೆ.
ಕಾರ್ ಬಂದಾಳಲ್ಲ.
ಬರ್ಲಿಲ್ಲ.
ಏ
ಏ ನಾಯ್ಮೇರ್ ಹಿಡ್ಕೋಬೇಕು ಒಂದು ಊರಿಗೆ, ನಾಯ್ಮೇರ್ ಬೇಕು.
ಚೆನ್ನಾಗೇ ಹಿಡ್ಕೊಂಡಲ್ಲ ಗಂಡ.
ಮಮ್ಮಿ ಫಸ್ಟು ಕರ್ಕೊಂಬಿಡು, ಟೈಮ್ ಆಯ್ತು, ಮಳೆ ಬರಂಗೈತೆ.
ಬರ ಮಳೆ ಬರ್ತೈತಿ.
ಸಂಜಕ ಒಂದ ಹುಡ್ ತಡಬೇಕಂದ್ರೆ ಇದು ಕೊಡು ಟೋಪಿಯ.
ದೇವರಾಜ ಅಂಬೇಡ್ಕರ್ ಬರ್ತಿದ್ದೆ, ಅವಳು ಮಸಿ ಮಾಡ್ಕೊಂಡ್ ಬಂದ್ರೆ ಇವಳು ಯಾಕೆ ಇವಳು ಸಾಲ ಹಾಕಿತ್ತು ನಿಂಗೆ ಮಿಳ್ಳೆ ಸಾಲು. ಅವಳು ಎಡಗಡೆಗೆ ಮಾಡ್ಕೊಂಡಿದ್ದೆ, ಬಲ್ಗಡೆಗೆ ಮಾಡ್ಕೊಂಡ್ ಬಂದಿದ್ಯಲ್ಲ, ಬಲ್ಗಡೆ ಸೀಟ್.
ಏ ಫೋನ್ ಬೇಡವಾ?
ಆ ಹುಡುಗಿ ಕೂಟೆ ಜಗಳಾಡ್ತಾವಣಂತ ಅವ್ನು ಗುಂಡು ಬಂದು ಫೋನ್ ಮಾಡಿದ್ಲು.
ಬಾಯ್ ಬಾಯ್.
ಈಗ ಇವಳು ಬೋದ್ಲು ಇಟ್ಕೊಂತವ.
ಇಟ್ಕೊ ಇಟ್ಕೊ ಇಟ್ಕೊ
ಬೇಡ.
ಮಳೆಯಲ್ಲಿ ಸ್ವಲ್ಪ ನೆಂದು ಬಂದು.
ನೀ ಸ್ವಲ್ಪ ಅಂತ ಅದು ಜ್ವರ ಬರ್ಲಿ ಕರ್ಕೊಂಡ್ ಈಗಿನ ಹುಷಾರಾಗಿದ್ದೀನಿ, ಮತ್ತೆಲ್ಲ ನೆನ್ಸೆ ಬಂದದೀಯ ನೋಡಿಲಿ ಹೆಂಗ್ ನೆಂದೋಗಿದ್ದೀನಿ,
ನಿಮ್ನ್ಯಾರ ಬಾ ಅಂದ್ರ ಅಯ್ಯೋ ಸಿಯಲ್ಲ.
ನೆಂದೋಗಿ ನೋಡು, ನೆಂದಿಲ್ವಾ ಇಲ್ಲಿ ಹೆಂಗೆ
ನಾನು ಎಂದಿದ್ದೀನಿ ಗಾಡಿ ಓಡಿಸೋಳು,
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್
ಅದು ಒಳಗಡೆ ಇರುತ್ತೆ ತೆಗೀರಿ, ಅದು ಇರುವೆ ಎಲ್ಲ ಇರುತ್ತೆ.
ಏನು ಏ
ಗಾಡಿ ಹೊಡೆಯೋಕ್ಕಾಗಲಿಲ್ಲ, ಮಳೆ ಒಂದು ಸ್ವಲ್ಪ ಬಂದ್ರೂ ಗಾಡಿ ಹೊಡೆಯೋಕ್ಕಾಗಲ್ಲ, ಕಣ್ಣಿಗೆ ಪಟ ಪಟ ಅಂತ ಬಿದ್ದಿರುತ್ತೆ.
ಹ್ಞೂ ತೆಗ್ದೆ.
ತೋಟಕ್ಕೆ ಹೋಗ್ಬೇಕು ಇವಾಗ.
ಗುಡುಕ್ತೈತೆ.
ಮಳೆ ಬೇರೆ ಬಂದು, ಮಳೆ ಬಂದರೆ ನಮ್ಮ ತೋಟಕ್ಕೆ ಹೋಗಿ ಹಿಂಸೆ. ಏನು ಮಾಡೋದು, ಸ್ವಲ್ಪ ಮಳೆ ಬಂದ್ರೂ.
ನಾವು ಅಷ್ಟೊಂದು ಬಗ್ಗೆ ಎಲ್ಲ ಕೇಳಿದೀವಿ ರೋಡ್ ಮಾಡಿಸಿ ಅಂತ. ಸದ್ಯಕ್ಕೆ ಒಂಚೂರು ಈಗ ಮಣ್ ರೋಡ್ ಮಾಡ್ಸ್ಯಾರೆ ಅದಕ್ಕೆ.
ಮಣ್ಣು ರೋಡ್ ಮಾಡ್ಸ್ಯಾರೆ, ಅದು ಅರ್ಧಕ್ಕೆ ಮಾಡ್ಸ್ಯಾರೆ, ನಮ್ಮ ತೋಟದ ಹತ್ರವರೆಗೂ ಮಾಡಿಸಿಲ್ಲ.
ಅದು ಎಲ್ಲ ಚೆನ್ನಾಗಿಲ್ಲ, ಎಲ್ಲ ಗಾಡಿ ಜೆ ಸಿ ಬಿ ಆಳು ಏಳು ಒಡೆದು ಎಲ್ಲ ಗುಂಡಿ ಪಂಡಿ ಆಗೋಗಿ.
ಗುಂಡಿ ತೆಗೆದು ಮತ್ತೆ ಮುಚ್ಚಿ ಅವೆಲ್ಲ ಮತ್ತೆ ಹಳ್ಳ ಹಿಡ್ಕೊಂಬಬಿಟ್ಟೆ ರೋಡ್ನ.
ಹ್ಞೂ.
ಹ್ಞೂ, ಸ್ವಲ್ಪ ಮಳೆ ಹೋದ್ರೂ ಜರುತ್ತೆ, ಹೋಗೋಕ್ಕಾಗಲ್ಲ, ಬೇಜಾರು.
ಯಾರಾದರೂ ನಾವು ಮಾಡಿಸ್ತೀವಿ ಬಿಡಿ, ನೀಟಾಗಿ ರೋಡ್ ಮಾಡಿಸ್ಕೊಡ್ತೀವಿ ಅಂತ ಹುಟ್ರೇ ಇಲ್ಲ. ಅದನ್ನ ಎಷ್ಟು ಸತಿ ನಾನೇ ನಿಂತ್ಕೊತೀನಿ ಮಾಡಿಸ್ತೀನಿ.
ತೋಟದ ಹತ್ರದಿಂದ ಇವಾಗ ಅಂಗಡಿಗೆ ಬಂದ್ವಿ. ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೂ ಸ್ವಲ್ಪ ಐಟಮ್ ತೊಗೋಬೇಕಾಗಿತ್ತು. ನಾಳೆ ಶುಂಠಿ ಹಾಕಿಸ್ತಾ ಇದ್ದೀವಿ ಅವ್ರಿಗೆ ಟಿಫನ್ ಮಾಡೋದಕ್ಕೆ. ಬೆಳಗ್ಗೆಗೆ ಬಟಾಣಿ ಮತ್ತು ಸಾಂಬಾರಿಗೆ ತೊಗರಿಬೇಳೆ ತೊಗೋಬೇಕಾಗಿತ್ತು. ಹಾಗಾಗಿ ಬಂದ್ವಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು.
ಏನೋ ಬಿತ್ತು ಗಂಟು.
ಕಡೆಯಿಂದ ಆ ಕಡೆಗೆ ಹೋಗು, ಅದೇನಿಲ್ಲ, ಬರೀ ಅನ್ನೋದಷ್ಟೇ. ಈಗ ಓಪನ್ ಮಾಡಿರೋ ಚೀಲ ಬಂದಿರೋದು ಐಟಮ್ ಮಧ್ಯಾಹ್ನ.
ಈ ಪೇಪರ್ ಅದು
ಏನು ಮಾಡಂಗಿಲ್ಲ.
ಅದಿಲ್ಲ ಅಂದ್ರೆ ನಾಳೆ ನಾಳೆ ಬೇಕಾದ್ರೆ ನಾಲ್ಕು ಕೋಳಿ ತಗೊಂಡು ಬೇಕಾದ್ರೆ.
ಇನ್ನೊಂದು ಹಪ್ಪಳ.
ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮಕ್ಕಳಿಗೆಲ್ಲ ಊಟ ಕೊಟ್ಟು ಆಂಟಿ ಏನು ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಬಂದೆ ಆಂಟಿ ಮನೆಗೆ. ಆಂಟಿ ಟೊಮೊಟೊ ಸಾಂಬಾರಿಗೆ ಸೈಡ್ಸ್ಗೆ ಅಂತ ಅಂದ್ಬಿಟ್ಟು ಅಪ್ಲೈ ಮಾಡಿದ್ದಾರೆ. ಸೊ ತಿಂತಾ ಇದ್ದೀನಿ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.